Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ಆಲ್ಮೋಸ್ಟ್ ಮಿಡ್ ನೈಟ್ ಒನ್ ತರ್ಟಿವರೆಗೂ ನನ್ನ ಒಂದು ರೊಟೀನ್ ಹೆಂಗಿರತ್ತೆ, ಏನೇನೆಲ್ಲ ಕೆಲಸ ಮಾಡ್ತೀನಿ ಅನ್ನೋವರೆಗೂ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಅದರ ನೆಕ್ಸ್ಟ್ ಸ್ಟೆಪ್ಸ್, ಬೆಳಗ್ಗೆ ಎದ್ದಿದ ತಕ್ಷಣ ಏನು ಕೆಲಸ ಫಸ್ಟ್ ನಾನು ಮಾಡುವಂಥದ್ದು ಅನ್ನೋದು ಈಗ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಕೆಲಸ ತುಂಬ ಒಂಥರ ಖುಷಿ ಕೊಡುತ್ತೆ. ಕೆಲವೊಂದು ಟೈಮಲ್ಲಿ ಹೇಗನ್ಸುತ್ತೆ ಅಂದರೆ, ಇಷ್ಟು ಜನ ಇಷ್ಟಪಟ್ಟು ತೊಗೊಳ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ನಾನು ಮಾಡ್ತಾ ಇದ್ದೀನಿ ಅಂತ ನನಗೆ ನನಗೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಬಟ್ ಇದೆಲ್ಲದಕ್ಕೂ ಕಾರಣ ನೀವೇ ಅಂತ ಹೇಳ್ತೀನಿ. ರಾತ್ರಿ ಹೊತ್ತು ಎಲ್ಲನೂ ಕೂಡ ಈ ಥರ ಹುರಿದ್ಬಿಟ್ಟು ಪೂರ್ತಿ ಕಂಪ್ಲೀಟ್ ಒಂದು ಕಾಟನ್ ಬಟ್ಟೆ ಹಾಕಿ ಅದ್ರ ಮೇ ಹರಡ್ಬಿಟ್ಟು ಅದ್ರ ಮೇಲೂ ಕೂಡ ನಾನು ಕಾಟನ್ ಬೆಡ್ಶೀಟ್ ಹಾಕಿ ಎಲ್ಲ ಮುಚ್ಚಿ ಎತ್ತಿಟ್ಟಿರ್ತೀನಿ. ಆನಂತರ ಮಕ್ಕಳೆಲ್ಲ ಎದ್ದೊಳೋದಕ್ಕೂ ಮೊದಲು ಇದನ್ನೆಲ್ಲ ನೀಟಾಗಿ ಸ್ಟೋರ್ ಮಾಡಿ ಎತ್ತಿಡುವಂಥದ್ದು, ಆಮೇಲೆ ಇದನ್ನು ಮಿಲ್ಲಿಗೆ ಕಳಿಸೋವಂಥದ್ದು. ಹಾಗಾಗಿ ಇವಾಗ ಪೂರ್ತಿ ಅದನ್ನು ಈ ಒಂದು ಅಂಡೆ ಅಂತ ಹೇಳಿ ಕರೀತಾರಲ್ಲ, ಈ ಒಂದು ಅಂಡೆಗೆ ಹಾಕಿರುವಂಥದ್ದು. ಈಗಂತೂ ಒಬ್ಬರು ಹೆಲ್ಪರ್ ಇದ್ದಾರೆ, ಬಟ್ ಇಷ್ಟು ದಿನ ಇರಲಿಲ್ಲ, ಎಲ್ಲ ಒಬ್ಬಳೇ ಮಾಡ್ತಾಯಿದ್ದೆ. ನಾನು ಒಂದು ಕಡೆ ಈ ಕೆಲಸ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ನಮ್ಮ ಮನೆಯವರು ಪಾಪ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಫ್ರೂಟ್ಸನ್ನು ಕೂಡ ಅಲ್ಲಿ ರೆಡಿ ಮಾಡ್ಕೊಳ್ತಿದ್ದಾರೆ. ಇವತ್ತು ಪೊಮೊಗ್ರಾನೆಟ್ ಹಾಕಿ ಕಳ್ಸೋಣ ಅಂತ ಹೇಳಿ ಮನೆಯವರು ಬಿಡಿಸ್ತಾ ಇದ್ದಾರೆ. ಕೆಲವೊಂದು ಟೈಮಲ್ಲಿ ನನಗೆ ಕೆಲಸ ಜಾಸ್ತಿ ಇದ್ದಾಗ ಈ ಥರ ಸಣ್ಣ ಪುಟ್ಟ ಹೆಲ್ಪ್ ಮಾಡುವಂಥದ್ದು, ಮಕ್ಕಳಿಗೆ ಬಾಕ್ಸ್ ರೆಡಿ ಮಾಡುವಂಥದ್ದು, ಈ ಥರದ್ದೆಲ್ಲನೂ ಕೂಡ ಮಾಡ್ತಾರೆ. ಜೊತೆಗೆ ನನಗೂ ಕೂಡ ಇವಾಗ ಹಣ್ಣುಗಳ್ನ ಬಿಡಿಸ್ಕೊಡೋದು, ಕಟ್ ಮಾಡ್ಕೊಡೋದು, ಯಾಕಂದರೆ ಕೆಲಸ ಕೆಲಸ ಅಂತ ಹೇಳಿ ನೀನು ಫುಡ್ ಹ್ಯಾಬಿಟ್ನ ಸ್ವಲ್ಪ ಮಿಸ್ ಮಾಡ್ಕೋತಾ ಇದೆಯಾ, ಜೊತೆಗೆ ವಾಕಿಂಗ್ ಮಿಕ್ಸ್ ಮಾಡ್ಕೋತಾ ಇದೆಯಾ, ಆದಷ್ಟು ವಾಕಿಂಗ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಎಷ್ಟು ಕಷ್ಟಪಟ್ಟು ನಾನೊಂದು ಎರಡೂವರೆ ಕೆ ಜಿ ಮೂರು ಕೆ ಜಿ ಹತ್ತತ್ರ ಡೌನ್ ಆಗಿದ್ದೆ. Sixty one and sixty off ಆಗಿದ್ದೆ, ಅರವತ್ತೂವರೆ ಕೆ ಜಿ ಅಷ್ಟಿದ್ದೆ. ಬಟ್ ಇವಾಗ ಒಂದು ವಾಕಿಂಗ್ ಎಕ್ಸಸೈಸ್ ಏನು ಮಾಡೋದಕ್ಕೂ ಟೈಮ್ ಇಲ್ಲದೆ ಒಂದು ಮೂರು ಕೆ ಜಿ ಮತ್ತೆ ಇನ್ಕ್ರೀಸ್ ಆಗಿದ್ದೀನಿ. ಈಗ ನನ್ನ ಗಮನ ಪೂರ್ತಿ ನಾನು ಸಣ್ಣ ಆಗೋದ್ರ ಜೊತೆಗೆ ಇರುವಂಥದ್ದು. ಎಲ್ಲಿ ಬೆ ರಾತ್ರಿ ಹೊತ್ತೆಲ್ಲ ಕೆಲಸ ಮಾಡಿ ಸಾಕಾಗಿರತ್ತಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡ್ತಿದ್ದೆ ಅದೇ ತಿಂತಾಯಿದ್ದೆ. ಇಲ್ಲೇ ನಾನು ಇವಾಗ ತಪ್ಪು ಮಾಡ್ತಾ ಇರೋದು. ಇಷ್ಟು ವರ್ಷ ನಾನು ಮೇಯ್ನು ತಪ್ಪು ಮಾಡ್ತಿದ್ದೆ ಅದು. ಐದು ವರ್ಷದಿಂದ ಒಂದು ಫುಡ್ ಹ್ಯಾಬಿಟ್ನ ಮೇಂಟೈನ್ ಮಾಡ್ಕೊಂಬಂದಿದ್ದೆ. ಬಟ್ ಇವಾಗ ಮತ್ತೆ ನಾನೆಲ್ಲೋ ಹಳೇ ಫುಡ್ ಹ್ಯಾಬಿಟ್ಗೆ ಹೋಗ್ತಾ ಇದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿದೆ. ಹಾಗಾಗಿ ಈಗ ನನ್ನ ಒಂದು ಡಯಟ್ ಶುರು ಆಗಿದೆ. ಕಂಪ್ಲೀಟ್ ಇನ್ನು ಸಮ್ಮರ್ ಮುಗಿಯೋಷ್ಟರಲ್ಲಿ ನನ್ನ ಒಂದು ತೂಕ ಏನು ಜಾಸ್ತಿ ಆಗಿದೆ ಅದನ್ನು ಕಂಪ್ಲೀಟ್ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಹೇಗೆ ಹೋಗುತ್ತೆ ಅಂತ. ಸ್ವಲ್ಪ ನಾವು ಬಿಡುವು ಮಾಡ್ಕೊಂಡು ನಮ್ಮ ಒಂದು ಹೆಲ್ತ್ನೂ ಕೂಡ ನೋಡ್ಕೋಬೇಕು. ಬಟ್ ಎಲ್ಲೋ ಒಂದು ಕಡೆ ಕೆಲಸ ಅಂತ ಹೇಳಿ ನಾನು ಮರ್ತೆ ಅಂತ ಅಂದ್ಕೊಳ್ತೀನಿ ನನ್ನ ಒಂದು ಹೆಲ್ತ್ ಬಗ್ಗೆ ಅಥವಾ ನನ್ನ ಒಂದು ವೆಯ್ಟ್ ಬಗ್ಗೆ. ಬಟ್ ಇನ್ನು ಮುಂದೆ ಆ ರೀತಿ ಆಗದಿರೋ ರೀತಿ ಮೇಂಟೈನ್ ಮಾಡ್ತೀನಿ. ಈಗ ಇವತ್ತು ತಿಂಡಿ ಬಂದು ಸೆಜ್ವಾನ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ, ಜೊತೆಗೆ ಮಾಲ್ಟ್. ನನಗಂತೂ ಆಲ್ಮೋಸ್ಟ್ ಬೆಳಿಗ್ಗೆ ಹೊತ್ತು ರೈಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಗಂಜಿ ಕುಡಿಯೋವಂಥದ್ದು, ಇಲ್ಲ ದೋಸೆ, ಮಾಲ್ಟ್ ದೋಸೆ, ಚಪಾತಿ ಈ ಥರ ಮಾಡುವಂಥದ್ದು. ಹಾಗಾಗಿ ಇವತ್ತು ಗಂಜಿ ಇಟ್ಟೆ ಒಂದು ಕಡೆ, ಹಾಗೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಗುರುವಾರ. ಮಕ್ಕಳು ವೈಟ್ ಯೂನಿಫಾರ್ಮ್ ಹಾಕಿದ್ದಾರೆ ಅಂದರೆ ಗುರುವಾರ, ಗುರುವಾರದ ವ್ಲಾಗ್ ಇದು. ಇವತ್ತು ಅವರಿಗೆ ಇಷ್ಟ ಆಗೋ ರೀತಿಯಾಗಿ
Banana chips, fried rice.
ಹ್ಞೂ ಇದೆಲ್ಲ ಅವು ಇವು
ಪೊಮೊಗ್ರಾನೇಟ್ ಬಿಡಿಸಿಟ್ಟಿರಲ್ಲ.
ಹಾಂ, ಪೊಮೊಗ್ರಾನೆಟು ಸಾಯಂಕಾಲಕ್ಕೆ.
ಅಲ್ಲೇ ಇದೆ. ಬಿಡಿಸಿದ್ವಿ ಪೊಮೊಗ್ರನೇಟ್. ಪಾಪ ಅವರಪ್ಪ ಮಕ್ಕಳಿಗೆ ಬಾಕ್ಸಿಗೆ ಅಂತ ಪೊಮೊಗ್ರನೇಟ್ ಬಿಡಿಸಿದ್ರು.
ವೈಟ್ ಯೂನಿಫಾರ್ಮು ಬರೋಷ್ಟು ಪರ್ಪಲ್ ಸ್ಪಾಟ್ಸ್ ಆಗಿರುತ್ತೆ.
ಬೆಳಿಗ್ಗೆ ಬೆಳಿಗ್ಗೆ ಪಾಪ ನಮ್ಮ ಬಿಡಿಸಿಟ್ಟಿರೋದು ಮಕ್ಕಳು ಬಾಕ್ಸಿಗೆಲ್ಲ ಹೋಗಲಿ ಅಂತ. ಬಟ್ ನಾನು ನಮ್ಮ ಮನೆಯವರೇ ಬಿಡಿಸ ಬಿಡ್ಸನೇ ತಿನ್ಕೊಂಡ್ವಿ.
ಅಷ್ಟು ಚೆನ್ನಾಗಿದೆ.
ಇವ್ರು ಬೇಡ ನಮ್ಗೆ ಇವತ್ತು ದಾಳಿಂಬೆಹಣ್ಣು ಚಿಪ್ಸ್. ಒಂದು ತಿಂಡಿ ಕೂತ ಓಡು ಓಡು ಬೇಗ ತಿಂಡಿ ಕೂತ ಈಗ ಸ್ನಾನಕ್ಕೆ ಕರೀತಿರ್ತಾರೆ.
ಮನೆ ಬಾ. ಅಯ್ಯೋ,
ಹೋಗ ಸ್ನಾನಕ್ಕೆ ಹೋಗೋದಂತೆ. ನನಗಂತೂ ಕೆಲಸ ಇತ್ತು ಟೂ ಡೇಸಿಂದ. ನಿನ್ನೆ ಎಲ್ಲ ಮಿಲ್ಕ್ ಮಾಲ್ಟ್ ಮಾಡಿ ರೆಡಿ ಮಾಡಿದ್ದಾಯಿತು. ಇವತ್ತು ರಾಗಿ ಮಾಲ್ಟು. ನಾಳೆ ಒಂದಿನ ಗ್ಯಾಪ್ ಸಿಗುತ್ತೆ ನನಗೆ. ಮತ್ತೆ ನೆಕ್ಸ್ಟು ಮಿಲ್ಕ್ ಮಾಲ್ಟ್, ಆಮೇಲೆ ರಾಗಿ ಮಾಲ್ಟ್, ಈ ಥರ ಕೆಲಸ ಅದೇ. ಎಲ್ಲ ಹುರಿದಿಟ್ಟಿದ್ದೀನಿ, ಮಿಲ್ಲಿಗೆ ಕಳಿಸ್ಬೇಕು. ಅದನ್ನು ತುಂಬಿ ಎತ್ತಿಟ್ಟು ಎಲ್ಲ. ಅಯ್ಯೋ ಸಾರಿ, ಹೀಗೆ ಕೆಲಸಗಳು ಆಗ್ತಾ ಇದೆ. ಇವತ್ತು ನಮ್ಮ ಕಿಚನ್ ಹಿಂಗಿದೆ. ಈಗ ಫಸ್ಟು ಮಕ್ಕಳ ಬಾಕ್ಸೆಲ್ಲ ರೆಡಿ ಮಾಡಿ ಕಳಿಸಿ ಆಮೇಲೆ ಏನು ಎತ್ತ ಎಲ್ಲನೂ ಕೂಡ ನೋಡೋಣ. ಓಕೆ, ಚೆನ್ನಾಗಿದೆಯಾ ಟೇಸ್ಟು?
ಸೂಪರ್ ಸೂಪರ್.
ಚಿಂಟುಗೆ ಇಷ್ಟ ಆಗಿರೋ ತಿಂಡಿ ಮಾಡಿರೋದ್ರಿಂದ ಇವತ್ತು ಅವನು ಸ್ನಾನಕ್ಕೂ ಹೋಗ್ದೇ ಫಸ್ಟು ತಿಂಡಿ ತಿನ್ನೋಕೆ ಹೋದ. ಬಟ್ ಅವರಪ್ಪ ಅಷ್ಟರಲ್ಲಿ ಕರೆದ್ರು, ಹಂಗಾಗಿ ತಿಂಡಿ ಅರ್ಧಕ್ಕೆ ಬಿಟ್ಟು ಮತ್ತೆ ಮಗ ಸ್ನಾನಕ್ಕೆ ಹೋಗಿದ್ದಾಯಿತು. ಮತ್ತು ಆಮೇಲೆ ಬಂದು ಅವ್ನು ತಿಂಡಿ ತಿಂದಿದ್ದಂಥದ್ದು. ಇಲ್ಲಿ ನಾನು ಅವ್ರ ಬಾಕ್ಸಿಗೆ ಫ್ರೈಡ್ ರೈಸ್ ಎಲ್ಲನೂ ಕೂಡ ಹಾಕಿದ್ದೆ. ಆನಂತರ ಇವತ್ತು ಸ್ನ್ಯಾಕ್ಸ್ ಅಂತ ಅವರಪ್ಪ ಪಾಪ ಫ್ರೂಟ್ಸ್ ಬಿಟ್ಟು ಬಿಡಿಸಿಟ್ಟಿದ್ರೆ ನನ್ನ ಮಗಳು ವೈಟ್ ಯೂನಿಫಾರ್ಮು ಡ್ರೆಸ್ಸೆಲ್ಲ ಏನಾದರೂ ಒಂದು ಹಣ್ಣು ತಿನ್ನೋದು ಏನಾದರೂ ಬಿತ್ತು ಅಂದರೆ ಬಟ್ಟೆ ಎಲ್ಲ ಕರೆ ಆಗುತ್ತೆ, ಅಮ್ಮ ಬೇಡ ನಾವು ಬನಾನಾ ಚಿಪ್ಸ್ ಇದೆಯಲ್ಲ ಅದನ್ನೇ ತೊಗೊಂಡು ಹೋಗ್ತೀವಿ ಅಂತ ಅವಳೇ ಎಲ್ಲ ಪ್ಯಾಕ್ ಮಾಡ್ಕೊತದ್ದು. ನಾನೆಲ್ಲನೂ ರೆಡಿ ಮಾಡಿ ಇಟ್ಟಿರ್ತೀನಿ, ಜಸ್ಟ್ ಅದನ್ನು ಬ್ಯಾಗಲ್ಲಿ ಜೋಡಿಸ್ಕೊಳ್ಳೋ ಅಂಥದ್ದು. ಈ ಥರ ಸಣ್ಣ ಪುಟ್ಟ ಮಗಳನ್ನು ಕೂಡ ಮಾಡ್ಕೊತಾ ಇರ್ತಾಳೆ. ಆನಂತರ ಇಲ್ಲಿ ನಾನು ನಮ್ಮ ಮನೆಯವ್ರಿಗೆ ಗಂಜಿ ಕೊಡುವಂಥದ್ದು. ಡೈಲಿ ಬೆಳಿಗ್ಗೆ ಹೊತ್ತು ಮಕ್ಕಳನ್ನ ಅವರು ಸ್ಕೂಲಿಗೆ ಬಿಡೋದಕ್ಕೆ ಹೋಗೋದಕ್ಕೂ ಮೊದಲೇ ಅವರು ಗಂಜಿ ಕುಡಿದು ಹೋಗ್ತಾರೆ. ಕುಡಿದು ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಕೊಂಡು ಆ ನಂತರ ಅವ್ರು ಬಂದು ಬ್ರೇಕ್ಫಾಸ್ಟ್ ಮಾಡ್ತಾರೆ. ಬಟ್ ನಾನು ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡೋಕ್ಕೆ ಹೋಗೋದಿಲ್ಲ, ಜಸ್ಟ್ ಮಾಲ್ಟ್ ಕುಡಿದ್ರೆ ಮುಗೀತು. ಮಧ್ಯದಲ್ಲಿ ನಾನು ಏನಾದರೂ ಸೌತೆಕಾಯಿ ಅಥವಾ ಫ್ರೂಟ್ಸು ಈ ಥರದ್ದೇನಾದರೂ ಒಂದು ಹತ್ತುವರೆ ಹನ್ನೊಂದು ಗಂಟೆ ಆ ಥರದಲ್ಲಿ ಏನಾದರೂ ತಿಂತಾ ಇರ್ತೀನಿ. ಹಾಗಾಗಿ ತಿಂಡಿ ತಿನ್ನೋಕೆ ಹೋಗಲ್ಲ.
ಏಯ್ ಲಂಚ್ ಬಾಕ್ಸ್ ನೀನೇನು ಸ್ಪೂನ್ ಏನು ಶಾರ್ಪ್ ಮಾಡೋದು ಬೇಡ, ನೀಟಾಗಿ ಸುಮ್ಮನೆ ಅಲ್ಲಿ ಇಟ್ಕೋ ಬ್ಯಾಗಲ್ಲಿ.
ಶಾರ್ಟ್ ಮಾಡಿದೆ.
ಬಾಯ್ ಮಗನೇ.
ಬಾಯ್ ಬಾಯ್.
ಪಾ ಬಿಸಿಲು ಬಿಸಿಲು ಏನು ಬಿಸಿಲು ಹೊಡಿತಾ ಇದೆ ಅಂದರೆ ಹೊರ್ಗಡೆ. ಉಫ್, ನಾನು ಗಿಡಗಳಿಗೆ ನೀರು ಹಾಕಬೇಕು.
ನಾನು ಕ್ಯಾಪ್ ಹಾಕೊಂಡು ಹೋಗ್ಬೇಕು.
ಬೆಳಿಗ್ಗೆ ಹೊತ್ತು ಎದ್ದ ತಕ್ಷಣ ಗಿಡಕ್ಕೆ ನೀರು ಹಾಕೋ ಅಭ್ಯಾಸ ಬಿಟ್ಟರು. ಬೆಳಿಗ್ಗೆ ಎದ್ದ ತಕ್ಷಣ ಚೈತು ಮಿಸ್ ಇಲ್ಲ ಗಿಡಕ್ಕೆಲ್ಲ ನೀರು ಹಾಕಬೇಕು, ಅರ್ಥ ಆಯ್ತಾ?
ಹ್ಞೂ, ಆಯ್ತು ಆಯ್ತು. ಹ್ಞೂ, ಸೂಪರ್ ಆಯಿತು ಫ್ರೈಡ್ ರೈಸ್.
ಹಾಂ ಹೊಡ್
ನಾನು ವಿಡಿಯೋದಲ್ಲಿ ಹೇಳೋಕ್ಕಾಗಿಲ್ಲ, ಸ್ನಾನಕ್ಕೆ ಹೋದೆ, ಅದಕ್ಕೆ ರೂಪಾಯಿ ಇತ್ತು ಇವಾಗ ಹೇಳ್ತಾ ಹಾಂ,
ಈಗ ಹಾಕಿದ್ದೀನಿ ಬಿಡ, ನಂಗೆ ಗೊತ್ತು ಹಾಕಿದ್ದೀನಿ.
ಏನು ಸ್ನ್ಯಾಕ್ಸು?
ಆ ಪೊಮೊಗ್ರಾನೆಟ್.
ನಿನ್ನೆ ನಿನ್ನೆ ತಂದಿದ್ದಂತಹ ಬಾಳೆಕಾಯಿ ಚಿಪ್ಸ್. ಚೈತು ಯಾಕಮ್ಮ ಹೇಳ್ತೀಯಾ, ಸುಮ್ಮನಿರಮ್ಮ ಅಂತ.
ಹೀಗೆ ಮಕ್ಕಳು ಸ್ಕೂಲಿಗೆ ಹೊರಟಿದ ತಕ್ಷಣ ನಾನು ಫಸ್ಟು ಬರೋದು ಕೆಳಗಡೆ ಮನೆಗೆ. ಇದು ಎಲ್ಲ ಫಸ್ಟು ಕ್ಲೀನ್ ಮಾಡಿ ಇಲ್ಲಿ ನಾನು ಮಾಲ್ಟ್ ಪೌಡರ್ ಏನು ಪೌಡ್ರು ಮಾಡಿಸಿರ್ತೀನಿ ಅದನ್ನು ಪೂರ್ತಿ ತಣ್ಣಗಾಗಿ ಇಡೋವಂಥದ್ದು. ಈಗ ಇಲ್ಲೇ ಮಾಲ್ಟ್ ಪೌಡ್ರು ಕೂಡ ಇವಾಗ ಇಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಕೆಲವೊಂದು ಕಾರಣಗಳಿಂದ ನಾನು ಮನೇಲಿ ಮಾಡ್ತಾಯಿದ್ದೆ ಅಷ್ಟೇ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ವಿಂಡೋಸ್ಗೆಲ್ಲ ಕೂಡ ಮೆಸ್ ಹಾಕ್ಸ್ಬೇಕು ಅಂತಲೇ ಪ್ಲ್ಯಾನಿಂಗ್ ಇತ್ತು. ಬಟ್ ಇಲ್ಲಿ ಮೆಸ್ ಹಾಕೋರು ಕರೆದಿದ್ದಕ್ಕೆ ಅವ್ರು ಹೇಳ್ತಾಯಿದ್ರು, ನೀವು ರಾಗಿ ಹಿಟ್ಟೆಲ್ಲ ಜರಡಿ ಆಡೋದ್ರಿಂದ ಈ ಹಿಟ್ಟೆಲ್ಲ ಕೂಡ ಒಂದು ಮೆಸ್ಸಲ್ಲೆಲ್ಲ ಅಂಟ್ಕೊಂಡೋ ಥರ ಆಗುತ್ತೆ, ಮತ್ತು ಅದನ್ನು ಯಾವಾಗಲೂ ತೊಳಿತಾ ಇರಬೇಕು. ಬೆಟರ್ ನೀವು ಈ ಥರ ಸ್ವಲ್ಪನೇ ಜ ಸ್ಪೇಸಸ್ ಬಿಟ್ಕೊಂಡಿರೋದ್ರಿಂದ ಜಸ್ಟ್ ಒಂದು ನೀರು ಹಾಕಿ ತೊಳೆದ್ರು ಕಂಬಿ ಎಲ್ಲ ಕ್ಲೀನ್ ಆಗುತ್ತೆ. ಬಟ್ ಮೆಸ್ ಹಾಕಿದರೆ ತುಂಬ ಕಷ್ಟ ಆಗುತ್ತೆ ಮೇಡಮ್ ಅಂತ ಹೇಳಿದ್ರು. ಓಕೆ, ನಮ್ಮ ಮನೆಯವರು ಕೂಡ ಹೋಗ್ಲಿ ಬಿಡು ಸಾಕು, ಇಷ್ಟೇ ಇಷ್ಟು ಇದ್ದರೆ ಒಳ್ಳೆಯದೇ, ಆಲ್ಮೋಸ್ಟ್ ಎಲ್ಲನೂ ನೀನು ಕವರ್ ಮಾಡೇ ನೀಟಾಗಿ ಕ್ಲೀನ್ ಮಾಡೇ ಮಾಡ್ಕೊಳ್ತೀಯಲ್ಲ ಯಾಕೆ ಮೆಸ್ಸು ಅಂತ ಹೇಳಿದ್ರು. ಹಂಗಾಗಿ ಮೆಸ್ ಹಾಕೋ ಒಂದು ಪ್ಲ್ಯಾನಿಂಗ್ ಬಿಟ್ವಿ. ನಾನು ಇಲ್ಲಿ ಮಾಲ್ಟ್ ಪೌಡರ್ನ ತಣ್ಣಗೆ ಆಗೋದಕ್ಕೆ ಇಡೋದಕ್ಕೂ ಮೊದಲು ಎಷ್ಟು ಕ್ಲೀನಿಂಗ್ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎನಿ ಟೈಮ್ ಇವತ್ತು ನೀವು ಏನೇನೆಲ್ಲ ನೋಡ್ತೀರಾ ಇದನ್ನು ಪ್ರತಿ ಸರಿ ನಾನು ಮಾಡಬೇಕಾದ್ರೂ ಹೀಗೆ ಮಾಡಿನೇ ಮಾಡೋದು. ಆದರೆ ನನಗೆ ಡೈಲಿ ಇದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ವಾರದಲ್ಲಿ two or three or four days ಇದ್ದೇ ಇರುತ್ತೆ. ವಾರದಲ್ಲಿ ಟೂ ಡೇಸ್ ನಾನು ರಾಗಿ ಮಾಲ್ಟ್ ಮಾಡೋವಂಥದ್ದಿರುತ್ತೆ, ವಾರದಲ್ಲಿ ಟೂ ಡೇಸ್ ಮಿಲ್ಕ್ ಮಾಲ್ಟ್ ಮಾಡೋದಿರುತ್ತೆ. ನಾಲ್ಕು ದಿನ ನನಗೆ ಅದರಲ್ಲೇ ಹೊಟ್ಟೋಗ್ತಾ ಇದೆ. ಹಾಗಾಗಿ ವ್ಲಾಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅನ್ನೋದೊಂದು ಬಿಟ್ಟರೆ ಇನ್ನೇನೂ ಇಲ್ಲ. ಯಾಕಂದರೆ ನೀವೇ ನೋಡ್ತಾ ಇದ್ದೀರಾ ಇವಾಗ ಯಾವ ರೀತಿಯಾಗಿ ನನ್ನ ಒಂದು ಕೆಲಸ ಇರುತ್ತೆ ಅಂತ. ನಾನು ಈ ಒಂದೆಲ್ಲ ಕೆಲಸ ಮಾಡೋದ್ರಿಂದನೇ ವಾಕಿಂಗ್ನು ಕೂಡ ನಾನು ಸ್ಟಾಪ್ ಮಾಡಿದ್ದು. ಯಾಕಂದರೆ ಇಲ್ಲೇ ನನಗೆ ತುಂಬ ಕೆಲಸಗಳು ಆಗ್ತಾಯಿದೆ, ಎಕ್ಸಸೈಸ್ ಮಾಡೋದಾಗ್ಬೋದು ಎಲ್ಲ ಇಲ್ಲೇ ಆಗ್ತಿರೋದ್ರಿಂದ ಇನ್ನೇನು ವಾಕಿಂಗ್ ಹೋಗಬೇಕು ಅನ್ನೋದಕ್ಕೆ ಒಂದು ವಾಕಿಂಗ್ ಒಂದು ಬಿಟ್ಟೆ. ಮತ್ತು ಇನ್ನೊಂದೇನು ಅಂದರೆ ಸ್ವಲ್ಪ ಎಕ್ಸಸೈಸ್ ಮಾಡೋದು ಕೂಡ ನಂದು ಸ್ಟಾಪ್ ಆಯಿತು. ಯಾಕೆ ಅಂತಂದರೆ ನೈಟ್ ಮಲಗೋದೇ ಲೇಟ್ ಆಗ್ತಾಯಿತ್ತು, ಮತ್ತೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದರೆ ಕಷ್ಟ ಆಗ್ತಾಯಿತ್ತು. ಇಲ್ಲಿ ಒಬ್ಬರು ಎಲ್ಲ ಇಷ್ಟೆಲ್ಲ ಕೆಲಸ ಇಲ್ಲೇ ಮಾಡಬೇಕಾದ್ರೆ ಎಷ್ಟೋ ಕ್ಯಾಲೋರೀಸ್ ಬರ್ನ್ ಆಗಿರತ್ತೆ, ನಾನೇನು ದಪ್ಪ ಆಗಲ್ಲ ಅಂದ್ಕೊಂಡೆ. ಬಟ್ ಒಂದು ಮರ್ತಿದ್ದು ಎಲ್ಲಿ ಅಂದರೆ ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೆ ನಾನು ಆದಷ್ಟು ನನ್ನ ಒಂದು ಊಟ ಏನಿತ್ತು ಅದು ಎಲ್ಲೋ ಒಂದು ಕಡೆ ರೈಸ್ ಕಡೆ ನನಗೆ ಗೊತ್ತಿಲ್ದಂಗೆ ಅತಿಯಾಗಿ ರೈಸ್ ತಿನ್ನೋದನ್ನು ಅಭ್ಯಾಸ ಮಾಡ್ಕೊತಾ ಇದ್ದೀನಿ ಅಂತ ನನಗೆ ಇವಾಗ ಫೀಲ್ ಆಗ್ತಾ ಇದೆ. ಹಾಗಾಗಿ ಆದಷ್ಟು ನನ್ನ ಒಂದು ಫುಡ್ ಹ್ಯಾಬಿಟ್ ಮೇಂಟೈನ್ ಮಾಡಿಕೊಂಡ್ರೆ ನಾನು ಮಾಡುವಂಥ ಕೆಲಸಕ್ಕೆ ನಾನು ಖಂಡಿತ ವಾಕಿಂಗ್ ಹೋಗೋ ಅವಶ್ಯಕತೆಯೇ ಇಲ್ಲ, ನಾನು ಸಣ್ಣನೇ ಆಗ್ತೀನಿ. ನೋಡೋಣ, ಆದಷ್ಟು ಎಲ್ಲನೂ ಸ್ವಲ್ಪ ಮೇಂಟೈನ್ ಮಾಡೋಣ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಫಸ್ಟು ಈ ರೂಮನ್ನು ನಾನು ನೀಟಾಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಆನಂತರ ಕಂಪ್ಲೀಟ್ ನೀರು ಹಾಕಿಬಿಟ್ಟು ಎಲ್ಲ ಮಾಪಲ್ಲಿ ತಳ್ಳಿಬಿಟ್ಟು ಆ ನಂತರ ಮತ್ತೆ ಇನ್ನೊಂದು ಸರಿ ನಾನು ಮಾಪ್ ಮಾಡ್ತೀನಿ. ಎಲ್ಲ ಮಾಡಿ ಒಂದು ಕಾಟನ್ ಬೆಡ್ಶೀಟ್ ಹಾಕಿ ಅದ್ರ ಮೇಲೆ ಒಂದು ವೈಟ್ ಪಂಚೆ ಹಾಕಿ, ನಾನೇನಿದು ಒಂದು ಅಂಡೆ ಅಂತ ಹೇಳಿದೆ, ಇದರಲ್ಲೇ ಕಳಿಸಿರ್ತೀನಿ ನಾನು ಮಿಲ್ಲಿಗೆ. ಇದು ಸುಮಾರು ಒಂದು ಮೂವತ್ತು ಕೆ ಜಿಗಿಂತ ಹೆಚ್ಚು ಕ್ವಾಂಟಿಟಿ ಇಡ್ಸುತ್ತೆ ಅಂಡೆ. ಅಂದರೂ ಇಲ್ಲ ಅಂದರೂ ಒಂದು ನಲ್ವತ್ತು ಕೆ ಜಿವರೆಗೂ ಈ ಅಂಡೆ ಇಡ್ಸುತ್ತೆ. ನಿಮಗದು ದೂರದಿಂದ ಚಿಕ್ಕದಾಗಿ ಕಾಣಿಸಿದೆ ಏನೋ ಗೊತ್ತಿಲ್ಲ. ನಾನು ಒಂದು ಟೈಮ್ಗೆ ಈಗ ಮಾಡುವಂಥದ್ದು ಮೂವತ್ತು ಕೆ ಜಿಯಷ್ಟು ಹಿಟ್ಟನ್ನು ಮಾಡುವಂಥದ್ದು. ಈ ಅಂಡೆ ಕ್ವಾಂಟಿಟಿ ಕರೆಕ್ಟಾಗಿದೆ ನನಗೆ. ಹಾಗಾಗಿ ಇದರಲ್ಲೇ ಎಲ್ಲನೂ ಕೂಡ ತುಂಬಿಟ್ಟು ಕಳಿಸ್ತೀನಿ. ನಮ್ಮ ಪಾಪ ಹುಡುಗ ಅಂದರೆ ನಾನು ಆಲ್ಮೋಸ್ಟ್ ಎಷ್ಟೋ ಸರಿ ತೋರಿಸಿದ್ದೀನಿ, ನನ್ನ ತಮ್ಮ ಅಂತ ಹೇಳ್ಕೊಳ್ತಾ ಇರ್ತೀನಿ. ಯಾಕಂದರೆ ಸುಮಾರು ಹದಿನಾಲ್ಕು ವರ್ಷ ಆಯಿತು ನಮ್ಮ ಜೊತೆ ಬಂದು. ಇವತ್ತು ನನ್ನ ಒಂದು ಮಾಲ್ಟ್ ಪೌಡರ್ ಕೆಲಸಕ್ಕೆ ಒಂದು ಮಿಲ್ ಆಗ್ಬೋದು, ಮಿಲ್ಲಿಗೆ ಹೋಗುವಂಥದ್ದು ಪೌಡ್ರು ಮಾಡಿಸೋದಕ್ಕೆ ಮಿಲ್ಲಿಗೆ ಹೋಗೋದಿರ್ಬೋದು, ಜೊತೆಗೆ ಏನಾದರೂ ಬೇಕಾಗಿರುವಂತಹ ಕೆಲವೊಂದು ಪದಾರ್ಥಗಳು ನನಗೆ ಹೋಗೋಕ್ಕಾಗಿಲ್ಲ ಅಂದರೆ ಜಸ್ಟ್ ಒಂದು ಫೋನ್ ಕಾಲ್ ಮಾಡಿ ಹೇಳಿದರೆ ನನ್ನ ತಮ್ಮ ವೆಂಕಟೇಶ್ ಅಂತ ಹೇಳ್ಕೊಳ್ತೀನಿ, ಅವನ ಒಂದು ಹೆಲ್ಪ್ ತುಂಬಾ ಮುಖ್ಯ ಆಗಿದೆ. ಇವತ್ತು ಎಷ್ಟು ನಮ್ಮ ಮನೆಯವರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತೀನೋ ಹಾಗೆ ನನ್ನ ತಮ್ಮನೂ ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಿದ್ದಾನೆ. ಅಕ್ಕ ನಾನು ಇದ್ದೀನಿ, ನಿಮ್ಗೆ ಯಾವ ಕೆಲಸ ಇದ್ದರೂ ಹೇಳಿ ಅಕ್ಕ, ನಾನು ಮಾಡ್ಕೊಡ್ತೀನಿ ಅಂತ. ನಮ್ಮ ಕೇಬಲ್ಲು ನೋಡಿಕೊಂಡು, ಇಂಟರ್ನೆಟ್ಟು ನೋಡಿಕೊಂಡು, ಎಲ್ಲ ಮೇಂಟೈನ್ ಮಾಡಿಕೊಂಡು, ಜೊತೆಗೆ ನನಗೂ ಕೂಡ ಒಂದು ಏನಂತ ಹೇಳ್ತಾರೆ, ಒಡ ಹುಟ್ಟಿದವರು ನಮ್ಮ ಹತ್ರ ಇಲ್ಲ ಹೇಳಬೇಕು ಅಂದರೆ. ಎಲ್ಲರೂ ಅವ್ರವ್ರದ್ದು ಅವರಾಯಿತು, ಅವ್ರ ಸಂಸಾರ ಆಯಿತು, ನಾನು ಚೆನ್ನಾಗಿದ್ದರೆ ಸಾಕು ಅನ್ನುವಂತಹ ಈಗಿನ ಕಾಲದಲ್ಲಿ ಯಾ ನನಗೂ ಅವನಿಗೂ ಏನಂದರೆ ಏನೂ ಇಲ್ಲ. ಜಸ್ಟ್ ಬಂದು ನಮ್ಮ ಹುಡುಗ ಕೆಲ್ಸಕ್ಕೆ ಸೇರಿಕೊಂಡಿದ್ದಷ್ಟೇ. ಬಟ್ ಫೋರ್ಟೀನ್ ಇಯರ್ಸ್ ಆಯಿತು, ಹದಿನಾಲ್ಕು ವರ್ಷದಿಂದನೂ ನಮ್ಮ ಕೇಬಲ್ ಕೆಲಸದಲ್ಲೇ ಇರೋದು. ಇವತ್ತಿಗೂ ನಮ್ಮ ಮನೆಗಾಗಲಿ ಅಥವಾ ನನಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಯಾರಿಗೆ ಏನೇ ಒಂದಿದ್ರು ಅಥವಾ ಏನೇ ಆಗಬೇಕು ಅಂದರೂ ನಾನಿದ್ದೀನಿ ಅಕ್ಕ, ನಾನು ಬರ್ತೀನಿ ಅಕ್ಕ ಅಂತ ಹೇಳಿ ಬರ್ತಾನೆ. ಅದು ಒಂದು ಖುಷಿ ಕೊಡುತ್ತೆ. ಹಾಗಾಗಿ ನಾನು ಏನೂ ಹೇಳೋಕ್ಕೆ ಹೋಗೋದಿಲ್ಲ. ನನ್ನ ಒಬ್ಬಳಿಂದನೇ ಇಷ್ಟೆಲ್ಲ ಮಾಡೋದಕ್ಕೆ ಖಂಡಿತ ಆಗೋದಿಲ್ಲ. ಎಲ್ಲರದು ಒಂದು ಸಪೋರ್ಟ್ ನಿಜವಾಗ್ಲೂ ಇದೆ. ಒಬ್ರಿಗೊಬ್ಬರು ಕೈ ಜೋಡಿಸಿರೋದಕ್ಕೆ, ಒಬ್ರಿಗೊಬ್ಬರು ಹೆಲ್ಪ್ ಮಾಡಿರೋದಕ್ಕೆ ಇವತ್ತು ನೀವೆಲ್ಲರೂ ಇಷ್ಟಪಡ್ತಿರೋ ಹಾಗೆ ಒಂದು ಸಿರಿ ಮನೆಯಿಂದ ಮಾಲ್ಟ್ ಪೌಡರ್ ನಿಮಗೆ ತಲುಪ್ಸೋದಕ್ಕೆ ಆಗ್ತಾ ಇರೋವಂಥದ್ದು. ಹಾಗೆ ಇನ್ನೂ ಸುಮಾರು ಇದೆ ಫ್ರೆಂಡ್ಸ್ ಶೇರ್ ಮಾಡ್ಕೊಳ್ಳೋವಂಥದ್ದು. ಬಟ್ ಕೆಲವೊಂದು ಪ್ರೊಸೀಜರ್ ಏನಿದ್ದಾವೆ ಅಂದರೆ, ಅಂದರೆ ಕೆಲವೊಂದು ಹಂತಗಳು ಏನಿದ್ದಾವೆ ಅದು ಬೇಗ ಮುಗೀತಾ ಇಲ್ಲ. ಹಾಗಾಗಿ ಕೆಲವೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಬಟ್ ಅದು ನನಗೆ ಬೇಕು ಅಂದಿದ ತಕ್ಷಣ ಯಾವುದೂ ಆಗ್ತಾ ಇಲ್ಲ, ಸ್ವಲ್ಪ ನಿಧಾನಗತಿಯಲ್ಲಿ ಹೋಗ್ತಾ ಇದೆ. ಆದಷ್ಟು ಬೇಗ ನಿಮ್ಮ ಸಿರಿ ಮನೆ ಏನು ಫುಡ್ಡು ನೋಡ್ತಾ ಇದ್ದೀರಾ, ಇದು ಬೇರೆ ರೀತಿಯೇ ನಿಮಗೆ ತಲುಪುತ್ತೆ. ಅಂದರೆ ತಲುಪುತ್ತೆ ಅನ್ನೋದಕ್ಕಿಂತ ಬೇರೆ ರೀತಿಯೇ ಬರುತ್ತೆ ಅಂತ ಹೇಳ್ಬೋದು. ಬಟ್ ಅದಕ್ಕೆ ತುಂಬಾ ಟೈಮ್ ತೊಗೋತಾ ಇದೆ. ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಆದಷ್ಟು ಯುಗಾದಿ ಹಬ್ಬದ ಒಳಗಡೆ ಬರಲಿ ಅಂತ ಕಾಯ್ತಾ ಇದ್ದೀನಿ. ನೋಡೋಣ ಹೇಗಾಗತ್ತೆ ಏನೋ ಎತ್ತ ಅಂತ. ಇವಾಗ ನಾನು ಫುಲ್ಲು ನೀವು ನೋಡಿದ್ರಿ ಅಲ್ವಾ ಯಾವ ರೀತಿಯಾಗಿ ಮಾಲ್ಟ್ ಪೌಡರ್ನ ನಾನು ತಣ್ಣಗಾಕಕ್ಕಿಟ್ಟೆ ಅಂತ. ಈ ರೀತಿ ಒಂದು ವೈಟ್ ಪಂಚೆ ಮೇಲೆ ಇಟ್ಟು ಅದನ್ನು ಪೂರ್ತಿ ಮತ್ತೆ ಪಂಚೆಯಿಂದ ಕವರ್ ಮಾಡಿ ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಬರ್ತೀನಿ. ಆನಂತರ ಒಂದಷ್ಟು ಕೊರಿಯರ್ ಮಾಡೋದಿರುತ್ತೆ, ಇದನ್ನೆಲ್ಲ ಕಳಿಸ್ಬಿಟ್ಟು ಈಗ ಮತ್ತೆ ಬೇರೆ ಕೆಲಸ ನಂದು.
ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಕೂಡ ಮುಗೀತು. ಈಗ ಟೈಮ್ ಬಂದು ಎರಡು ಹತ್ತು ಆಯಿತಾ ಬಂತು. ಬೆಳಗ್ಗೆ ನಾನು ತಿಂಡಿ ಏನು ತಿಂದಿಲ್ಲ, ಗಂಜಿ ಕುಡ್ದಿದ್ದು. ನಾನು ನಮ್ಮ ಮನೆಯವರಿಬ್ಬರು ಗಂಜಿ ಕುಡಿದ್ವಿ. ಆಮೇಲೆ ಹೇಗೂ ಸ್ವಲ್ಪ ಪೊಮೊಗ್ರನೇಟ್ ಎಲ್ಲ ಬಿಡಿಸಿಟ್ಟಿದ್ರು, ಹೋಗ್ತಾ ಬರ್ತಾ ಪೊಮೊಗ್ರನೇಟ್ನ ತಿಂತಾಯಿದ್ದೀನಿ. ಅದನ್ನು ತಿನ್ನು ತಿನ್ನು ಅಂತ ಹೇಳಿ ಬಿಡಿಸಿರ್ತಾರೆ. ನನಗೆ ಸ್ವಲ್ಪ ಇವಾಗ ಬಿಡಿಸ್ಕೊಂಡು ತಿನ್ನೋಷ್ಟು ಟೈಮ್ ಇಲ್ದಿರೋ ಕಾರಣಕ್ಕೆ ಪಾಪ ನಮ್ಮ ಮನೆಯವರೇ ಫ್ರೂಟ್ಸ್ ಎಲ್ಲನೂ ಕೂಡ ಬಿಡಿಸ್ಕೊಡೋದು ಮಾಡೋದು, ಮಕ್ಳಿಗೆ ಸ್ನ್ಯಾಕ್ಸ್ಗೆಲ್ಲದಕ್ಕೂ ಕೂಡ ರೆಡಿ ಮಾಡೋದು, ಈ ಥರದ್ದು ಏನಾದರೂ ಒಂದು ಹೆಲ್ಪ್ ಅವರು ಕೂಡ ಮಾಡ್ತಿರ್ತಾರೆ. ಹಾಗಾಗಿ ಪೊಮೊಗ್ರನೇಟ್ ತಿಂದಿದ್ದು. ಆಮೇಲೆ ಈಗ ಒಂದು ಹನ್ನೆರಡುವರೆಯಲ್ಲಿ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡ್ದಿದ್ದು, ತಿಂದೆ. ಬೆಳಗ್ಗೆ ತಿಂದಿರ್ಲಿಲ್ವಲ್ಲ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಫ್ರೈಡ್ ರೈಸ್ ಎಲ್ಲ ತಿಂದು ಹೊರಟಿದ್ದೀನಿ ಎಲ್ಲಿಗೆ, ಕೆಳಗಡೆಗೆ. ಈಗ ಚಿರಡಿ ಹಾಕ್ಬಿಟ್ಟು ಅದನ್ನು ಪ್ಯಾಕ್ ಮಾಡ್ಕೋಬೇಕು. ನಮ್ಮ ಮನೆಯವರಿದ್ದರೆ ಪ್ಯಾಕಿಂಗ್ ಕೆಲಸ ಅವ್ರಿಗೆ ಅವ್ರಿಗೆ ಕೊಡ್ತೀನಿ ನಾನು, ಅವ್ರು ಮಾಡ್ತಾರೆ. ಫ್ರೀ ಇದ್ದರೆ ಪ್ಯಾಕಿಂಗ್ ಕೆಲಸ ಅವ್ರು ಮಾಡ್ತಾರೆ. ಒಬ್ಬಳೇ ಎಲ್ಲ ಕೆಲಸ ಮಾಡೋಕ್ಕಂತೂ ನಿಜ ಆಗಲ್ಲ. ಮನೆಯವರು ಹೆಲ್ಪ್ ಕೂಡ ತೊಗೊಂಡು ನಾನು ಮಾಡ್ತಾ ಇರೋದ್ರಿಂದ ನನಗೇನು ಕಷ್ಟ ಅಂತ ಅನ್ನಿಸ್ತಿಲ್ಲ. ಬಟ್ ನಿಮ್ಮೆಲ್ಲರದ್ದು ಒಂದು ಕಾಳಜಿ ನನ್ನ ಮೇಲೆ ಸದಾ ಇರುತ್ತೆ. ಯಾವಾಗಲೂ ಹೇಳ್ತಾ ಇರ್ತೀರ ಹೆಲ್ತ್ ಬಗ್ಗೆ ಗಮನ ಕೊಡಿ ಗಮನ ಕೊಡಿ ಅಂತ. ಬಟ್ ಇವತ್ತು ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಆ ಡೇ ಇನ್ my life ಯಾವ ರೀತಿಯಾಗಿ ಇರುತ್ತೆ ಇದೆ ಹೊಸ ಕೆಲಸ ಶುರು ಆದಮೇಲೆ ಅಂತ ಕಂಪ್ಲೀಟ್ ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇವತ್ತಿನ ಬ್ಲಾಗ್ ಮಾಡಿದ್ದು. ಹಾಗಾಗಿ ಇವಾಗ ಅಡುಗೆ ಆಗಿದೆ, ಜೊತೆಗೆ ಇಡೀ ಮನೆಯೂ ಕೂಡ ಫುಲ್ ಕ್ಲೀನ್ ಆಗಿದೆ. ಬಟ್ಟೆ ಎಲ್ಲನೂ ಕೂಡ ಇವಾಗ ವಾಶ್ಗೆ ಹಾಕಿದ್ದೀನಿ. ನಾನು ಕೆಳಗಡೆ ಹೋಗಿ ಜರಡಿ ಇಟ್ಟು ಬರೋಷ್ಟರಲ್ಲಿ ಬಟ್ಟೆನೂ ಕೂಡ ವಾಶ್ ಆಗಿರುತ್ತೆ. ಜೊತೆಗೆ ಟೈಮ್ ಇವಾಗ ಎರಡು ಇಪ್ಪತ್ತು, ಮಕ್ಕಳಿನ ಬರೋದಕ್ಕೆ ಇನ್ನೂ ಒಂದು ಟೂ ಅವರ್ಸ್ ಇದೆ. ಟೂ ಅವರ್ಸಲ್ಲಿ ನಾನು ಆ ಒಂದು ಕೆಲಸನ ಮುಗಿಸ್ಕೊಳ್ತೀನಿ. ಮುಗಿಸ್ಕೊಂಡು ಬರೋ ಅಂಥದ್ದು.
ಬೆಳಿಗ್ಗೆ ಮಕ್ಕಳು ಹೋಗ್ತಾ ಇದ್ದಂಗೆ ನನ್ನ ಒಂದು Malt ಪೌಡರ್ ಕೆಲಸ ಶುರುವಾಗುತ್ತೆ. ಜೊತೆಗೆ ಅವ್ರು ಬರೋಷ್ಟರಲ್ಲಿ ಆ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಕೆಲವೊಂದು ಟೈಮಲ್ಲಿ ಬೇಗ ಆಗುತ್ತೆ, ಕೆಲವೊಂದು ಟೈಮಲ್ಲಿ ಲೇಟ್ ಆಗುತ್ತೆ. ಬಟ್ ನನಗೂ ನನ್ನ ಮಕ್ಕಳು ಕೂಡ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾರೆ, ಜೊತೆಗೆ ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಇನ್ನೊಂದು ಏನಂದರೆ ಅವ್ರಿಗೂ ಕೂಡ ನಾನು ಅಷ್ಟೇ ಟೈಮ್ ಕೊಡ್ತಾಯಿದ್ದೀನಿ. ಯಾಕಂದರೆ ನೀವೆಲ್ಲರೂ ಕೂಡ ಅಂದ್ಕೊಂಡಿರೋ ಹಾಗೆ ಎಷ್ಟೋ ಜನ ಕೆಲವೊಬ್ಬರು ಇದ್ದೀರಾ ಬೇಕು ಬೇಕು ಅಂತ ಹೇಳೋರು. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳ್ದಾಗೆ ಬಿಸ್ನೆಸ್ ಎಲ್ಲಿ ಜಾಸ್ತಿ ಇರುತ್ತೋ, ದುಡ್ಡು ಸಂಪಾದನೆ ಎಲ್ಲಿ ಜಾಸ್ತಿ ಇರುತ್ತೋ ಆ ಕೆಲಸ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೀವು ಒಂದು ಸರಿ ಮಾಡಿ ನೋಡೋಣ ಎಷ್ಟು ಸಂಪಾದನೆ ಮಾಡ್ತೀರಾ ಅಂತ ಅನ್ಸುತ್ತೆ. ಅಂದರೆ ಹೇಳಬೇಕು ಅಂತ, ಯಾಕಂದರೆ ಜನಗಳೇನೋ ಹೇಳೋದು ಸುಲಭ, ಬಟ್ ನಂಗೆ ಎಷ್ಟೋ ಜನ WhatsApp ಕೂಡ ಹೇ ನನಗೆ ಮೆನ್ಷನ್ ಮಾಡಿ ಹೇಳಿದ್ರು ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ. ಜೊತೆಗೆ ಒಂದು ಕತ್ತೆದು ಸ್ಟೋರಿನೂ ಕೂಡ ನನಗೆ ಪಿಕ್ಚರ್ ಕಳಿಸಿದ್ರಿ. ಅಂದರೆ ಕತ್ತೆನ ನಡ್ಸ್ಕೊಂಡು ಹೋಗ್ತಿದ್ರೆ ಒಂದು ಮಾತಾಡೋದು, ಅದ್ರ ಮೇಲೆ ಕುತ್ಕೊಂಡು ಹೋಗಿ ಅಂದಾಗ ಇನ್ನೊಂದು, ಹೆಂಡ್ತಿನ ಕೂರಿಸ್ಕೊಂಡು ಹೋಗಿ ಅನ್ನೋದು ಒಂದೊಂದು, ಆಮೇಲೆ ನೀವಿಬ್ಬರು ಅದನ್ನು ಹೊತ್ಕೊಂಡು ಹೋಗಿ ಅನ್ನೋ ಥರ ಪ್ರತಿಯೊಬ್ಬರು ನನಗೆ ಒಂದೊಂದು ರೀತಿಯಾಗಿ ಸುಷ್ಮಾ ತಲೆ ಕೆಡಿಸ್ಕೋಬೇಡಿ ಇದೆಲ್ಲ ಕಾಮನ್ ಅಂತ. ಬಟ್ ನಾನು ಹೇಳೋದದೇ, ದುಡ್ಡು ಸಂಪಾದನೆ ಮಾಡಬೇಕಂದ್ರೆ ನಾನು ಇಷ್ಟು ಕಷ್ಟನೇ ಪಡೋ ಹಾಗಿಲ್ಲ. ನನಗೆ ನಮ್ಮ ಅಪ್ಪ ಅಮ್ಮನಿಗಿರೋಳು ಒಬ್ಬಳೇ, ಅವರು ಮಾಡಿಟ್ಟಿರೋದೇ ಸಾಕು. ಜೊತೆಗೆ ನನ್ನ ಗಂಡನೂ ಕೂಡ ಎಷ್ಟೋ ಸಂಪಾದನೆ ಮಾಡಿ ಇಟ್ಟಿದ್ದಾರೆ.
ಆರಾಮ್ಸಾಗಿ ಕೂತ್ಕೊಂಡು ತಿನ್ಬೋದು. ಬಟ್ ಏನು ಅಂದರೆ ನಾನು ಯಾವಾಗಲೂ ಹೇಳೋದು ಒಂದೇ, ಹುಟ್ಟು ಸಾವಿನ ಮಧ್ಯದಲ್ಲಿ ನೀವು ಏನು ಮಾಡಿದ್ದೀರಾ ಅನ್ನೋದನ್ನು ತೋರಿಸ್ಬಿಟ್ಟು ಸತ್ತರೆ ಒಂದು ಸಾರ್ಥಕತೆ. ಅದು ಬಿಟ್ಟು ಮಾಡಿಟ್ಟಿದ್ದಲ್ಲಿ ಕೂತು ತಿಂದು ಸತ್ತೆ ಅಂದರೆ ಅದಕ್ಕೊಂದು ಬೆಲೆ ಇರಲ್ಲ ಅನ್ನೋದಷ್ಟೇ ನನ್ನ ಅರ್ಥ. ಯೂಟ್ಯೂಬಲ್ಲೇ ಎಷ್ಟೋ ಪ್ರಮೋಷನ್ ವೀಡಿಯೋಸ್ಗಳೆಲ್ಲ ಮಾಡಿಕೊಂಡು ಆರಾಮ್ಸಾಗಿ ನಾವು ಹೋಗ್ಬೋದು. ಇಷ್ಟೆಲ್ಲ ನಾನು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ನನ್ನ ವೀಡಿಯೋಸ್ ಯಾರು ನೋಡ್ತಾ ಇರ್ತೀರೋ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಜಾಸ್ತಿ ಪ್ರಮೋಷನ್ ವೀಡಿಯೋಸ್ಗಳು ನಾನು ಮಾಡೋದಿಲ್ಲ. ಮನೆಗೆ ಪಾತ್ರೆಗಳು ಸಿಗುತ್ತೆ ಅಥವಾ ಬತ್ ಮತ್ತಿನ್ನೇನೇನೋ ಸಿಗುತ್ತೆ ಫ್ರೀಯಾಗಿ, ಯಾಕೆ ಮಾಡಬಾರ್ದು? ಅಥವಾ ಫೇಸ್ ಕ್ರೀಮ್ಗಳು ಎಷ್ಟು ಸಿಗುತ್ತೆ ಅಂತೀರ ನನಗೆ. ಸಿರಮ್ ಆಗ್ಬೋದು, ಕ್ರೀಮ್ ಆಗ್ಬೋದು, ಎಷ್ಟು ಜನ ಆ್ಯಡ್ ಕೊಡ್ತಾರೆ, ಹೇರ್ಗೆ ಆಯಿಲ್ ಆಗ್ಬೋದು, ಜೊತೆಗೆ ಒಂದು ಏನಂತಾರೆ ವೆಯ್ಟ್ ಲಾಸಿಗೆ ವೆಯ್ಟ್ ಲಾಸಿಗೆ ಇದನ್ನು ಮೆನ್ಷನ್ ಮಾಡಿ ಮೇಡಮ್ ಅಂತ ಸುಮಾರು ಪ್ರಮೋಷನ್ಸ್ ನಮಗೂ ಕೂಡ ಬರುತ್ತೆ. ಬಟ್ ನಾನು ಮಾಡೋದಕ್ಕೆ ಇಷ್ಟಪಡಲ್ಲ. ನಾನು ಇವತ್ತಿಗೂ ಮಾಡೋ ಅಂಥದ್ದು ಒಂದೆರಡು ಮೂರು ಮಾಡಿರ್ಬೋದು, ನಿಮಗೆಲ್ಲರಿಗೂ ಗೊತ್ತಿದೆ ಮಾಡಿರೋಂಥದ್ದು ಯಾವುದ್ಯಾವುದು ಪ್ರಮೋಷನ್ ವೀಡಿಯೋಸ್ಗಳು ಅಂತ. ಹಾಗಾಗಿ ನಾನು ಹೇಳೋದು, ದುಡ್ಡೆಲ್ಲಿ ಸಂಪಾದನೆ ಬ ಅಂದರೆ ಬರುತ್ತೋ ಆ ಕೆಲಸ ಜಾಸ್ತಿ ಮಾಡ್ತಾರೆ, ದುಡ್ಡು ಸಂಪಾದನೆ ನೋಡ್ತಾರೆ ಅಂತ ಹಾಕ್ತಾರೆ. ಆ ಥರ ಹೇಳೋರು ಮಾಡ್ಬೋದಪ್ಪ, ಅವರು ಮಾಡಿ ಸಂಪಾದನೆ ಮಾಡ್ಬೋದಲ್ವ, ಯಾಕೆ ಸುಮ್ಮನೆ ಬೇರೆಯವ್ರು ಮಾಡೋದನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋ ಬದಲು ಅವರು ಸಂಪಾದನೆ ಮಾಡಿ ಎಷ್ಟು ಬರುತ್ತೆ, ಏನು ಎಷ್ಟು ಸಂಪಾದನೆ ಮಾಡ್ಬೋದು ಅನ್ನೋದು ಅವ್ರಿಗೂ ಗೊತ್ತಾಗತ್ತೆ. ಬಟ್ ಏನಂದರೆ ಅವ್ರಿಗೆ ಮಾಡೋಕ್ಕಾಗಲ್ಲ, ಆ ಟ್ಯಾಲೆಂಟ್ ಅವ್ರ ಹತ್ರ ಇದೆಯೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಈ ರೀತಿ ಸುಮ್ಮನೆ ಕೂತ್ಕೊಂಡು ಕಮೆಂಟ್ ಹಾಕ್ತಾರೆ. ನಾವು ಹಾಗೆಲ್ಲ ಮಾಡಬೇಕು ಅಂದರೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ಗಳನ್ನ ಮಾಡಿಕೊಂಡು, ನನಗೆ ಅಂದರೆ ಜಸ್ಟ್ ವ್ಯೂಸ್ಗೆ ಅಂತಲೇ ಕೆಲವೊಂದು ಕಂಟೆಂಟ್ಗಳ್ನ ಹುಡುಕಿ ಕಂಟೆಂಟ್ಗಳು ಮಾಡಿಕೊಂಡು ಬರೋ ಎಷ್ಟೋ ಪ್ರಮೋಷನ್ನು ನನಗೇನು ಜನ ಯಾರು ಹೆಂಗಾದರೂ ಯೂಸ್ ಮಾಡ್ಕೊಳ್ಳಿ, ಒಟ್ನಲ್ಲಿ ನಾವೊಂದು ಪ್ರಮೋಷನ್ ವೀಡಿಯೋ ಮಾಡಿದ್ರೆ ಇಷ್ಟು ದುಡ್ಡು ಕೊಡ್ತಾರೆ ಸಾಕು ಬಿಡು ಅಷ್ಟು ಬರಲಿ ಅಂತ ಹೇಳಿ ನಾನು ತಿಂಗ್ಳಿಗೊಂದು ಐದು ಅಥವಾ ಬೇಡ ನಾಲ್ಕಕ್ಕೆ ವಾರಕ್ಕೆ ಒಂದೊಂದು ಪ್ರಮೋಷನ್ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು. ಬಟ್ ನನಗೆ ಆ ಥರ ಮೆಂಟಾಲಿಟಿ ಇಲ್ಲ. ನಾನು ಹತ್ತತ್ರ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ನೀವು ನನ್ನ ಹಳೆಯ ವೀಡಿಯೋಯಿಂದ ಇವತ್ತಿನವರೆಗೂ ಏನು ಟೂ ಇಯರ್ಸ್ ಜರ್ನಿ ಇದೆ ಅದರಲ್ಲಿ ತೆಗೆದು ನೋಡಿ ಎಷ್ಟು ಪ್ರಮೋಷನ್ಸ್ ವೀಡಿಯೋಸ್ನ ಮಾಡಿದ್ದೀನಿ, ನಾನು ಎಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ. ನಾನು ಅವತ್ತು ಹೇಳೋದಂದೆ ಇವತ್ತು ಹೇಳೋದಂದೆ, ನಾನು ಯಾವತ್ತೂ ಬಿಟ್ಟಿ ದುಡ್ಡಿಗೆ ನಾನು ಇಷ್ಟಪಡೋಳಲ್ಲ. ನಾನು ಕಷ್ಟಪಟ್ಟು ದುಡಿಯೋದಕ್ಕೆ ಬೆಲೆ ಕೊಡ್ತೀನಿ ಹೊರತು ಬಿಟ್ಟಿಯಾಗಿ ಬರೋದನ್ನು ನಾನು ಇಷ್ಟಪಡೋದಿಲ್ಲ. ಜೊತೆಗೆ ನನಗೆ ಮಾಡೋ ಅಂಥದ್ದು ನಾಲ್ಕು ಜನಕ್ಕೆ ಉಪಕಾರ ಆಗೋ ರೀತಿ ಮಾಡಬೇಕು ಅನ್ನೋದಷ್ಟೇ ನಾನು ಯೋಚನೆ ಮಾಡೋ ಅಂಥದ್ದು. ಈಗ ನನ್ನಿಂದ ಅಥವಾ ನೀವೆಲ್ಲರೂ ತೊಗೊಳ್ತಾ ಇರೋದ್ರಿಂದ ನಿಮ್ಮಿಂದ ಒಬ್ಬರಿಗೆ ಕೆಲಸ ಕೊಡೋ ಹಾಗೆ ನನಗೆ ಆಯಿತು ಅಂತ ಹೇಳ್ಬೋದು. ಈಗ ಒಬ್ಬರಿರೋದು ನಾಳೆ ಇಬ್ಬರಾಗ್ಬೋದು, ಮೂರಾಗ್ಬೋದು, ಇದೆಲ್ಲ ನಿಮ್ಮ ಕೈಲೇ ಇರೋವಂಥದ್ದು. ಈಗ ನೀವೇನು ನೋಡಿದ್ರಿ ಆಂಟಿ ಅವರೇ ನನಗೀಗ ಹೆಲ್ಪಿಂಗಾಗಿ ಬಂದಿರೋವಂಥದ್ದು. ತುಂಬ ಒಳ್ಳೆ ಆಂಟಿ, ತುಂಬ ಚೆನ್ನಾಗಿ ನನ್ನ ಹಾಗೆ ಹದವಾಗಿ ಹುರಿತಾರೆ. ಪ್ರತಿ ಸರಿಗೂ ನೋಡಮ್ಮ ಕರೆಕ್ಟಾಗಿದೆಯಾ, ಇದು ಓಕೆನಾ, ಇಷ್ಟ ಆದರೆ ಸಾಕಾ ಅಂತ ಹೇಳಿ ನಿಧಾನಕ್ಕೆ ಮಾಡಿ ಕೊಡ್ತಾರೆ. ಪಾಪ ಅವ್ರಿಗೂ ಕೂಡ ಹೇಳಬೇಕಂದ್ರೆ ಪೇಷಂಟ್, ಅವ್ರು ಯಾವುದೇ ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಆದರೆ ಅವ್ರಿಗೂ ಕೆಲ್ಸಕ್ಕೆ ಹೋಗಬೇಕು. ಅವ್ರಿಗೇನಂದರೆ ಹೆಲ್ತ್ ಪ್ರಾಬ್ಲಮ್ ಇದೆ, ಅವರು ಕೂತ್ಕೊಂಡು ಮಾಡುವಂಥ ಕೆಲಸಗಳು ಎಷ್ಟು ಬೇಕಾದರೂ ಮಾಡ್ತಾರೆ, ಓಡಾಡಿಕೊಂಡು ನಿಂತ್ಕೊಂಡು ಮಾಡುವಂಥದ್ದಾಗಲ್ಲ. ಇವತ್ತು ಅಂಥವ್ರಿಗೆ ನಾನು ಒಂದು ಕೆಲಸ ಕೊಟ್ಟಿದ್ದೀನಿ ಅನ್ನೋದೇ ನನಗೂ ಕೂಡ ಖುಷಿ, ಅದೆಲ್ಲ ನಿಮ್ಮಿಂದ.
ಓಕೆ, ಆಯಿತು. ಈಗ ಜರಡಿ ಎಲ್ಲ ಹಿಡಿದು ಕ್ಲೋಸ್ ಮಾಡಿ ಕ್ಲೀನ್ ಮಾಡಿ ಬಂದೆ. ಒಂದು ಸ್ವಲ್ಪ ಮಕ್ಳನ್ನ ಮಾತಾಡ್ಸ್ಕೊಂಡು, ಈಗ ಅವರು ಮಕ್ಕಳು ಸ್ಕೂಲಿಂದ ಬಂದು ನನ್ನ ಮಗು ತಗೋ ಮಗಳೇ, ಅದು ದಾಕೊಂಬರವ.
ಯಾಕೋ ಇದೆ ಒಳಗಂಜಿ.
ಕಾಯಿ ಕಾಯಿ ಇದ್ದರೆ ಕೆಚ್ ಕೊಟ್ಬಿಡ್ಬೇಕು. ನನ್ನ ಮಕ್ಳು ಹುಡ್ಕೊಂಬಂದ್ಬಿಡ್ತಾರೆ ನಾನು ಎಲ್ಲಿದ್ರು. ಬಟ್ ಇವತ್ತು ಹುಡ್ಕೊಂಬಂದಿಲ್ಲಲ್ಲ ಅಂತ ನೋಡಿದ್ರೆ ಎಳ್ನೀರು ಕುಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಬಂದವ್ರೆ. ಹ್ಞೂ
ಆಲ್ರೆಡಿ ಹೇಳ್ದಾಗೆ ಯಾವುದೇ ಕೆಲಸನೂ ಕೂಡ ಒಬ್ಬರಿಂದ ಮಾಡೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು Malt ಪೌಡರ್ ಮಾಡೋದ್ರಿಂದ ಹಿಡಿದು ಅದು ಪ್ಯಾಕಿಂಗ್ ಮಾಡಿ ನಿಮ್ಮ ಮನೆಗೆ ಕಳಿಸೋವರೆಗೂ ಈ ಥರ ಎಷ್ಟೋ ಜನ ಹೆಲ್ಪಿಂಗ್ ತೊಗೊಂಡೇ ನಿಮ್ಮ ಮನೆಗೆ ಬರೋವಂಥದ್ದು. ಒಂದು ನನಗೆ ನನ್ನ ತಮ್ಮನಾಗಿ ನಿಂತಿರೋವಂಥದ್ದು ವೆಂಕಟೇಶ್, ಇನ್ನೊಂದು ನಮ್ಮ ಮನೆಯವರು, ಇವರಿಬ್ಬರು ಜೊತೆಗೆ ನನ್ನ ಅಮ್ಮ ಆಗ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಒಂದು ಲೆವೆಲ್ಲಿಗೆ ಇದು ರೀಚ್ ಆಗ್ತಾ ಇದೆ. ಮತ್ತು ನಾನು ಕೂಡ ಮಾಡೋದಕ್ಕೆ ಸಾಧ್ಯ, ಒಬ್ಬರ ಕೈಲಂತೂ ಖಂಡಿತ ಆಗ್ತಾಯಿಲ್ಲ. ಎಲ್ಲರೂ ಸಹಾಯ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಕಾಣಿಸ್ತಾ ಇರೋದು ನಾನೊಬ್ಬಳೇ, ಕಣ್ಣಿಗೆ ಕಾಣದಂತಹ ಎಷ್ಟೋ ಜನ ಇದ್ದಾರೆ. ಅದೆಲ್ಲ ಮುಂದೆ ಬರೋ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಬಟ್ ಕೆಲವು ಕಾಲಾವಕಾಶ ಬೇಕು, ಹೇಳ್ತೀನಿ ಆವಾಗ ಪ್ರತಿಯೊಂದೂ. ಫೈನಲಿ ಇವಾಗ ಫುಡ್ ಪ್ಯಾಕಿಂಗ್ ಆಗ್ತಾ ಇದೆ. ಜಸ್ಟ್ ಈ ಥರ ಒಂದು ಎಕ್ಸ್ಟ್ರಾ ಸೀಲ್ ಮಾಡಿ ನಾನು ಕಳಿಸೋವಂಥದ್ದು. ಇದೆಲ್ಲ ಪ್ಯಾಕಿಂಗ್ ಆಗೋದಕ್ಕೆ ಮಿನಿಮಮ್ ಇಲ್ಲಾಂದರೂ ಒನ್ ಅವರ್ ಅಥವಾ ಒಂದೂವರೆ ಗಂಟೆ ಆದರೂ ಬೇಕಾಗತ್ತೆ. ಇದೆಲ್ಲ ಮುಗಿಸಿ ಆ ನಂತರ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ನನ್ನ ಟೈಮ್ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿಯುವಂಥ ಟೈಮ್. ಇವಾಗ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ಏನಾದರೂ ಬಿರಿಯಾನಿ ಆ ಥರ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇತ್ತು. ಬಟ್ ನಮ್ಮ ಮನೆಯವರು ಅವರ ಫ್ರೆಂಡ್ ಅವ್ರದ್ದು ಹೋಟೆಲ್ ಏನೋ ಓಪನ್ ಆಗಿದೆ ಅಂತೆ, ಹಾಗಾಗಿ ಅಲ್ಲಿಂದನೇ ತೊಗೊಂಬರ್ತೀನಿ, ಟೇಸ್ಟ್ ನೋಡೋರಂತೆ ಎಲ್ಲರೂ ಹೇಗಿರುತ್ತೆ ಅಂತ ಅಂದರು. ಹೋಟೆಲ್ ಓಪನ್ ಸೆರೆಮನಿಗೆ
ಎಷ್ಟಿದೆ ಅಂದ್ರೆ ಅಮ್ಮ, ಎಷ್ಟು ಅಂದ್ರೆ ಅದಕ್ಕಿಂತ ಜಾಸ್ತಿ.
ಹೋಟೆಲ್ ಹೋಟೆಲ್ ಓಪನ್ ಸೆರೆಮನಿಗೆ ಹೋಗಿದ್ದಾರೆ ಮನೆಯವರು, ಹಾಗಾಗಿ ಅಡುಗೆದು ಏನೋ ಯೋಚನೆ ಇಲ್ಲ ಸದ್ಯ. ಈಗ ಜಸ್ಟ್ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಕುಡಿಯೋದು. ಚಿಂಟು ಚೈತು ಓದ್ತಾ ಇದ್ರು, ಬಟ್ ಇವಾಗ ಚಿಂಟು ಹೊರಗೆ ಬಂದಿದ್ದಾನೆ. ಹೀಗೆ ಬಂದು ಬಂದು ಹೊರಗೆ ನಿಲ್ಲದಂಗೆ ನಾನು ಎಷ್ಟೊತ್ತು ಕೂತಿರ್ತೀನಿ ಅಷ್ಟೊತ್ತು ಓದ್ತಾ ಇರ್ತಾನೆ. ನಾನು ಸುಮಾರು ಹೊತ್ತು ಅಲ್ಲಿಂದ
ಭಯ ಇದೆ.
ಓಕೆ, ಅಪ್ಪ ಊರಿಗೆ ಹೋಗಿದ್ರಲ್ವಾ, ಅವರು ಎಳ್ಳೀರು ಕಾಯಿ ಎಲ್ಲನೂ ಕೂಡ ಕೊಟ್ಟು ಕಳಿಸಿದ್ದಾರೆ.
ಭಯ ಇದೆ.
ಹಾಂ, ಕಾಯ ಭಯ ಅದು ಆಚೆನೆ ಆಚೆನೆ ಇಟ್ಟಿದ್ರಾಗಿತ್ತು.
हाँ? ये भी पानी वाला है, सेम है ये भी।
ಸೇಮಾ?
ಸೇಮ್.
ಇದು ನೀರಿರೋದು, ಅದು ನೀರಿಲ್ದಿರೋದು.
ಹ್ಞೂ ಹ್ಞೂ ಲೈಟ್ ಹಾಕು ಹೊರಗಡೆ.
ಅಪ್ಪ ಹೇಳ್ತಿದ್ರು, ಈಗ ಹೋಗ್ತಾರೆ, ಎಳ್ನೀರು ತರ್ತಾರೆ
ಹಾಂ, ಬಾಗಿಲು ತೆಗಿಯೋ ಹಿಂದಕ್ಕೆ.
ಇದನ್ನ ಇದೆ ನೀರು
ಅಪ್ಪ ಊರಿಗೆ ಹೋಗಿದ್ರಲ್ಲ, ಹಾಗಾಗಿ ಎಳ್ಳೀರೆಲ್ಲ ತೊಗೊಂಡಿದ್ದಾರೆ. ನನ್ನ ಮುಖಕ್ಕೆ ಇವತ್ತು ಕ್ರೀಮು ಹಾಕಿಲ್ಲ.
ಹೋಗಿ ಇಟ್ಕೊಂಡ್ರೆ ಎಲ್ಲ ನಮಗೆ ಕೊಟ್ರ.
ಎಳ್ಳೀರೋ ಕಾಯೋ ಇಷ್ಟೊಂದಿದಾವಲ್ಲ.
ಏನು ಎಷ್ಟು ದೊಡ್ಡ ಇದೆ ಅಮ್ಮ.
ಹೋಗಿದ್ರಲ್ಲ ಎಲ್ಲ ತಗೋ. ಹ್ಞೂ, ಮನೆ ಹೊರಗಡೆ ಹಾಕ್ರಪ್ಪ, ಮನೆ ಒಳಗಡೆ ಇಟ್ಟರೆ ಹಂಗೆ ಅಷ್ಟೆ.
ಅದು ವಾರ್ಮ್ ಆಗಿದೆ.
ಫೋನ್ ಮಾಡಿ ಕೇಳಬೇಕಮ್ಮನ, ಇದು ಎಳ್ಳೀರೋ ಕಾಯೋ ಏನು ಅಂತ. ಬಸ್ ಗಯ ಭಯ ಹೋಗಯ್ಯ.
ಓಕೆ ಭಯ್ಯ,
ಹಾಂ, ಊರಿಗೆ ಊರಿಗೆ ಹೋಗಿದ್ರಲ್ಲ, ಅಪ್ಪಂದು ಅವ್ರದ್ದು ತೆಂಗಿನ ಮರಗಳದ್ದು ತೋಟಗಳು ಇದ್ದಾವೆ.
ಎಷ್ಟು ಕಿಲೋ ಬೇಕು?
ತೆಂಗಿನ ಮರಗಳು ಇದ್ದಾವೆ, ತೋಟಗಳು ಅನ್ಬಾರ್ದು, ತೆಂಗಿನ ಮರಗಳು ಇದ್ದಾವೆ ತೋಟದಲ್ಲಿ. ಹಾಗಾಗಿ ಎಳ್ನೀರು ತೊಗೊಂಬಂದಿದ್ದಾರೆ. ಇವಾಗ ಸ್ವಲ್ಪ ಹಾಲು ಕುಡಿಯೋಣ. ಆಯ್ತಮ್ಮ, ಓದಿದ್ದು ಎಷ್ಟು ಓದಿದ್ರಮ್ಮ?
ಮುಗಿಸ್ತಾ ಇದ್ದೀವಿ ಇವಾಗ.
ಮುಗಿಸಿ ಮುಗಿಸಿ. ಮಾಲ್ಟ್ ಪೌಡ್ರು ಕೆಲಸ ಎಲ್ಲ ಮುಗಿದ್ಮೇಲೆ ಮತ್ತೆ ಸ್ನಾನ ಮಾಡೋದಿರುತ್ತೆ. ಅಂದರೆ ನಾನು ಫಸ್ಟು ಬೆಳಗ್ಗೆ ಎಲ್ಲ ಕೆಲಸ ಮಾಡಿ ಸ್ನಾನ ಮಾಡಿ ಮತ್ತೆ ಮಾಲ್ಟ್ ಪೌಡರ್ದೆಲ್ಲ ರೆಡಿ ಮಾಡಿ ಮತ್ತೆ ಬಂದು ಸ್ನಾನ ಮಾಡೋವಂಥದ್ದು. ಯಾಕಂದರೆ ಒಂಥರ ಹೀಟಿಟ್ ಥರ ಫೀಲ್ ಆಗ್ತಿರುತ್ತಲ್ಲ, ಹಾಗಾಗಿ ಮತ್ತೆ ಬಿಸಿ ಬಿಸಿಯಾಗಿ ಸ್ನಾನ ಮಾಡಿದ್ರೆ ಏನೋ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ಆನಂತರ ನಮ್ಮದೇ ಆಗಿರುವಂತಹ ಮಿಲ್ಕ್ ಮಾಲ್ಟ್ ಕುಡಿಯುವಂಥದ್ದು. ನಾನಂತೂ daily one time ragi malt ಇರುತ್ತೆ. ರೈಸ್ ಏನಾದರೂ ಮಾಡಿದರೆ ಮಾತ್ರ ರಾಗಿ ಮಾಲ್ಟ್ ಇರುತ್ತೆ, ಇಲ್ಲ ಅಂತಂದರೆ ಆಲ್ಮೋಸ್ಟು ಬೆಳಿಗ್ಗೆ ಹೊತ್ತು ಚಪಾತಿ ಈ ಥರದ್ದು ಏನಾದರೂ ಮಾಡಿದ್ರೆ ರೊಟ್ಟಿ ಅದನ್ನೇ ತಿನ್ಕೊಳ್ತೀನಿ. ಸಂಜೆ ಹೊತ್ತಂತೂ ಕಂಪಲ್ಸರಿ ಮಿಸ್ ಇಲ್ಲದೆ ಮಿಲ್ಕ್ ಮಾಲ್ಟ್ ಕುಡಿಯೋ ಅಂಥದ್ದು. ಯಾಕಂದರೆ ನಮಗೂ ಸ್ವಲ್ಪ ಎನರ್ಜಿ ಬೇಕು, ಆ ಡ್ರೈ ಫ್ರೂಟ್ಸಲ್ಲೆಲ್ಲ ಸ್ವಲ್ಪ ಸ್ಟ್ರೆಂತ್ ಚೆನ್ನಾಗಿರುತ್ತೆ. ಜೊತೆಗೆ ಇನ್ನೊಂದೇನೆಂದರೆ ವಯಸ್ಸಾಗ್ತಾ ಆಗ್ತಾ ಕೆಲವೊಂದು ಮೂಳೆಗಳು ನೋವು ಬರೋದು, ಜಾಯಿಂಟ್ ಪೇಯ್ನ್ ಈ ಥರದ್ದೆಲ್ಲ ಆಗ್ತಿರುತ್ತೆ. ಡಾಕ್ಟ್ರ್ ಹೇಳೋದು ಒಂದೇ, ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಿ, ಫ್ರೂಟ್ಸ್ ತಿನ್ನಿ ಅಂತ. ಬಟ್ ಕೆಲವೊಂದು ಟೈಮಲ್ಲಿ ಡ್ರೈ ಫ್ರೂಟ್ಸ್ನ ನೆನೆಸಿ ನಾವು ಅದನ್ನು ರುಬ್ಬಿ ಮಾಡ್ಕೊಳ್ಳೋದಕ್ಕೆಲ್ಲ ಆಗೋದಿಲ್ಲ. ಜೊತೆಗೆ ಕೆಲವೊಂದು ಟೈಮಲ್ಲಿ ನಮಗೆ ಡೈಲಿ ಮಿಲೆಟ್ಸ್ ಎಲ್ಲನೂ ಕೂಡ ತಿನ್ನೋದಕ್ಕೆ ಮಕ್ಕಳಂತೂ ಇಷ್ಟನೇ ಪಡೋದಿಲ್ಲ. ಈ ಥರ ಎಲ್ಲ ಮಾಡಿಕೊಟ್ರೆ ಅವ್ರಿಗೂ ಒಂದು ಹೆಲ್ತಿಯಾಗಿ ಫುಡ್ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈವ್ನಿಂಗ್ ಮಿಲ್ಕ್ ಮಾಲ್ಟ್ ಕಂಪಲ್ಸರಿ ಕುಡಿತಾ ಇದ್ದೀನಿ. ಈಗ ಇಷ್ಟು ತೆಂಗಿನಕಾಯಿಗಳು, ಎಳ್ಳೀರು, ಏನಪ್ಪ ಇಷ್ಟೊಂದೆಲ್ಲ ತಂದಿಟ್ಟಿದ್ದಾರೆ. ಇವನ್ನೆಲ್ಲ ತೆಗೆದು ಈಗ ರೂಮ್ಗೆ ಹಾಕಬೇಕು. ಹಾಗೆ ಬಟ್ಟೆಗಳು ವಾಶ್ ಆಗಿದ್ದಾವೆ, ತೆಗೆದೆಲ್ಲ ಇವಾಗ ಒಣಗಾಕಬೇಕು. ಮಕ್ಕಳದು ಯೂನಿಫಾರ್ಮ್, ವೈಟ್ ಯೂನಿಫಾರ್ಮ್ ಅವ್ರು ಹಾಕೊಂಡು ಹೋಗಿ ಬಂದಿದ್ದು ನೆಕ್ಸ್ಟ್ ಯಾವತ್ತಿನ ದಿನವೇ ವಾಶ್ ಮಾಡಿ ಹಾಕ್ಬಿಡ್ತೀನಿ. ಫುಲ್ಲು ವಾಶ್ ಆಗಿದೆ, ಈಗೆಲ್ಲ ಒಣಗಾಕಬೇಕು. ಆಲ್ರೆಡಿ ನಮಗೆ ಊಟ ಬಂದಿದ್ದಾಗಿದೆ, ಹಾಗಾಗಿ ಬಟ್ಟೆ ಒಣಗಾಕೋಣ ಅಂತ ಅಂದ್ಕೊಂಡೋಳು ಒಣಗಾಕೋದನ್ನ ಬಿಟ್ಟು ಊಟ ಮಾಡೋದಕ್ಕೆ ಕೂತ್ಕೊತಾ ಇದ್ದೀವಿ. ಟೈಮ್ ಬಂದು ಒಂಬತ್ತು ಐದು ಆಯಿತು. ಓಕೆ, ಏನೇನು ತಂದಿದ್ದಾರೆ ನೋಡೋಣ. ಕೊಟ್ಟು ಹೋದರು ನಮ್ಮ ಮನೇಲಿ, ನೀವು ಮಾಡಿ ಅಂತ ನೋಡಬೇಕು. ಇದು ದೊಡ್ಡ
ಅದೇ ಒಂದ್ಸಲಿ ತಂದಿದ್ರಲ್ಲ.
ಅದು ವೆಜ್ ಬಿರಿಯಾನಿ, ಇದು ನಾನ್ veg Biryani.
Non veg biryani.
ಇದೇನಿದು?
ದೊಡ್ಡ ಟಬ್ಬಲ್ಲಿ ಬಂದಿದೆ ಬಿರಿಯಾನಿ ಆ್ಯಂಡ್ ಇದೇನೋ non veg.
ಸಾಂಬಾರ್.
Chicken chicken chicken.
ಹ್ಞೂ
Chicken chicken.
Okay, ಏನೋ ಚಿಕನ್. ಈಗೇನಿದ್ರು ನಮ್ಮದು ಟೈಮ್.
ಬ್ಯಾಟಿಂಗ್.
ಇನ್ನೇನು ಇವಾಗ ಊಟ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಕಂಪ್ಲೀಟ್ ನಿದ್ದೆ.
ಹ್ಮ್
ಬೇಗ ಮಲ್ಕೊಂಬಿಡ್ತೀನಿ ನಾನಂತ ಇವತ್ತು.
ನಾ ಸೇಮ್ ಪಿಂಚ್.
ಯಾಕಂದರೆ ನಿನ್ನೆ ಒಂದೂವರೆ ರಾತ್ರಿವರೆಗೂ, ಎರಡು ಗಂಟೆ ರಾತ್ರಿವರೆಗೂ ನನ್ನ ಕೆಲಸ.
ಕುಡ್ದಿದ್ದೀರಾ?
ಹಾಗಾಗಿ ಈಗ ನೈನ್ ಓ ಕ್ಲಾಕ್, ಇನ್ನೊಂದು ಫಾರ್ಟಿ ಫೈವ್, ನೈನ್ ಫಾರ್ಟಿ ಫೈಗೆಲ್ಲ ಹೋಗಿ ಮಲ್ಗೊವಂಥದ್ದು. ತಿಂದು ಒಂದು ಅರ್ಧ ಗಂಟೆ ಕೂತಿದ್ದು ನೈನ್ ಫಾರ್ಟಿ ಫೈವ್ ಫಿಫ್ಟಿಗೆಲ್ಲ ಹೋಗಿ ಮಲಗಿಬಿಡ್ತೀನಿ. ಇದಿಷ್ಟು ನಮ್ಮ ಇವತ್ತಿನ ನನ್ನ ಒಂದು ಡೈಲಿ ವ್ಲಾಗ್ ಆಗಿತ್ತು. ಇವಾಗ ಏನಾದರೂ ಇವ್ರು ತಂದಿಲ್ಲ ಅಂದರೆ ನಾನೇ ಮಾಡ್ತಾಯಿದ್ದೆ ಅಷ್ಟೇ, ಇನ್ನೇನಿಲ್ಲ. ತುಂಬ ಟೈಮ್ ಇದೆ ನೋಡಿ, ಇನ್ನೂ ತುಂಬ ಟೈಮ್ ಇದೆ. ಎಷ್ಟೊತ್ತು ಇವರಿಗೆ ಓದಿಸ್ಕೊಂಡು ಕೂತಿದ್ದೆ.
ನೈನ್ ಓ ಕ್ಲಾಕ್ವರೆಗೂ.
ಹಾಗಾಗಿ ಬಟ್ಟೆನೂ ಕೂಡ ಒಣಗಾಕಿರಲಿಲ್ಲ. ಮಕ್ಕಳು ಎಜುಕೇಷನ್ ಕಡೆನೂ ಟೈಮ್ ಕೊಡ್ತಾ, ಮನೆ ಕೆಲಸನೂ ಮಾಡ್ತಾ, ಹೊಸ ಬಿಸ್ನೆಸ್ಸು ಮೇಂಟೈನ್ ಮಾಡ್ತಾ, ಜೊತೆಗೆ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಮನೆಯವರು, ನನ್ನ ಮಕ್ಕಳು ಎಲ್ಲರೂ ಇರೋದಕ್ಕೆ ನನಗೆ ಯಾವುದೂ ಕಷ್ಟ ಅಂತ ಅನ್ನಿಸ್ತಿಲ್ಲ. ಚೆನ್ನಾಗಿ ಹೋಗ್ತಾ ಇದೆ. ಹಾಗೆ ಮೊದಲನೇದಾಗಿ ಹೇಳಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್, ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಸಿಗ್ತಾ ಇರುವಂಥದ್ದು ನಿಮ್ಮ ಸಪೋರ್ಟ್, ನಿಮ್ಮ ಒಂದು ಪ್ರೀತಿ. ನೀವು ಇಷ್ಟಪಡ್ತಾ ಇರೋದಕ್ಕೆ, ನೀವು ಇಷ್ಟಪಟ್ಟು ಒನ್ ಮೋರ್ ಒನ್ ಮೋರ್ ಅಂತ ಹೇಳಿ ತಗೊಳ್ತಾ ಇರೋದಕ್ಕೆ ಇವತ್ತು ಸಿರಿಮನೆ ಏನೋ ಒಂದು ಸ್ವಲ್ಪ ಜನಕ್ಕೆ, ಇಷ್ಟು ಅಂತ ಹೇಳೋದಕ್ಕೆ ಆಗೋದಿಲ್ಲ, ನಾನು ಲೆಕ್ಕ ಮಾಡಿ ಒಂದಷ್ಟು ಪ್ರೀತಿ ಜನಕ್ಕೆ ತಲುಪ್ತಾ ಇದೆ. ಇಷ್ಟಪಟ್ಟು ಮತ್ತೆ ಮತ್ತೆ ತಗೋತಾ ಇದ್ದೀರಾ, ಅದೇ ನನಗೆ ಖುಷಿ. ನಿಮಗೋಸ್ಕರ ನಾನು ಕಷ್ಟಪಡೋಕ್ಕೂ ರೆಡಿ ಇದ್ದೀನಿ. ಮನುಷ್ಯ ಅಂತ ಹುಟ್ಟಿದ ಮೇಲೆ ನಮ್ಮದು ಅಂತ ಏನಾದರೂ ಒಂದು ನಾಲ್ಕು ಜನಕ್ಕೆ ನೆನ್ಪಿಟ್ಕೊಳ್ಳೋ ರೀತಿ ಒಳ್ಳೇದೇನಾದರೂ ಮಾಡಿ ಸತ್ತರೆ ಅದಕ್ಕೊಂದು ಬೆಲೆ ಅನ್ನೋದು ನನ್ನ ಅನಿಸಿಕೆ. ನಮ್ಮ ತಾಯಿನೂ ಅದನ್ನೇ ನನಗೆ ಹೇಳ್ತಾ ಇದ್ದಿದ್ದು, ಹಾಗಾಗಿ ಅದನ್ನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಓಕೆ, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಇನ್ನೊಂದು ವ್ಲಾಗಲ್ಲಿ.
Bye friends, thank you for watching.
Bye friends, thank you for watching. Bye bye. Like and share and comment and subscribe.
Like and share and comment and subscribe.
Bye bye.
Bye bye.
Bye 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 bye.